ಹಾಯ್ ಎಲ್ರಿಗೂ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ತುಂಬ ದಿನ ಆದಮೇಲೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಅಂದರೆ ಒಂದು ಟೂ ಮಂತ್ ಆಯ್ತೇನೋ ಅಲ್ವಾ ನಾನು ವ್ಲಾಗ್ ಹಾಕಿದೆ. ಹೇಗಿದ್ದೀರಾ? ಹಾಗೆ ಇವತ್ತು ಟೈಮ್ ಮಾಡಿಕೊಂಡು ನಿಮ್ಮ ಹತ್ರ ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ನನ್ನ ಕೆಲಸ ಇವಾಗ ಸ್ವಲ್ಪ ಬ್ಯುಸಿ, ಅಂದರೆ ಹೋಟ್ಲು ಮನೆ ಎರಡು ಸ್ವಲ್ಪ ಮ್ಯಾನೇಜ್ ಮಾಡೋದು, ಅದ್ರ ಜೊತೆ ಟೈಲರಿಂಗು. ಸೊ ಹಾಗಾಗಿ ನನಗೆ ಟೈಮು ಅಡ್ಜಸ್ಟ್ ಆಗ್ತಾ ಇಲ್ಲ, ಅಂದರೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಇವತ್ತು ಬಿಡುವು ಮಾಡಿಕೊಂಡು ಒಂದು ವ್ಲಾಗ್ ಹಾಕೋಣ ಅಂತ ಬಂದಿದ್ದೀನಿ. ಹಾಗೆ ನಾನು ಹೇಳಿದ್ನಲ್ಲ ಹೋಟ್ಲು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತ, ತುಂಬ ಚೆನ್ನಾಗಿ ನಡೀತಾ ಇದೆ. ಹೀಗೆ ನಡ್ಕೊಂಡು ಹೋಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಮುಖ್ಯ. ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ಈ ವಿಡಿಯೋ ನೋಡಿ. ಹಾಗೆ ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಬೆಳಿಗ್ಗೆ ಬೇಗ ಬರ್ತೀವಲ್ವ, ಸಂಜೆ ಸ್ವಲ್ಪ ಬೇಗನೆ ಹೋಗ್ತೀನಿ ಮನೆಗೆ, ಯಾಕೆಂದರೆ ನನಗೆ ಸ್ಟಿಚಿಂಗ್ ಇರುತ್ತಲ್ವ, ಸೊ ಬೇಗ ಹೋಗಬೇಕಾಗತ್ತೆ. ಹಾಗೆ ಮನೆಯಲ್ಲಿ ಸ್ಟಿಚಿಂಗ್ ಮಾಡಿ ಮತ್ತು ಬಟನ್ ಹಾಕೋಕ್ಕೆಲ್ಲ ನಾನು ಹೋಟ್ಲಿಗೆ ತೊಗೊಂಡು ಬಂದುಬಿಡ್ತೀನಿ. ಸ್ಟಿಚಿಂಗ್ ಇವಾಗ ಸದ್ಯಕ್ಕೆ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಪ್ಲ್ಯಾನ್ಗಳಿದ್ದಾವೆ ನಮ್ಮದು. ಹಾಗೆ ಆ ಪ್ಲ್ಯಾನ್ ಎಲ್ಲ ನಮ್ಮದು ಕಂಪ್ಲೀಟ್ ಆದಮೇಲೆ ನಾವು ಈಗ ಮಳೆ ಬೇರೆ ಸ್ಟಾರ್ಟ್ ಆಯಿತು. ಸೊ ಮಳೆ ಮುಗಿದ ಮೇಲೆ ನಾವು ಟೈಲರಿಂಗ್ ಮಿಷಿನ್ನು ಹೋಟ್ಲಿಗೆ ಶಿಫ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡಬೇಕು ಏನೇನಾಗುತ್ತೆ ಅಂತ. ಸೊ ನಾನೊಂದು ಬ್ಲೌಸು ಸ್ಟಿಚ್ ಮಾಡಿದ್ದೀನಿ, ಏನಿಲ್ಲ simple blouse. ಸ್ಟಿಚಿಂಗ್ ನಾನು ಬಿಟ್ಟಿಲ್ಲ, ಕಂಟಿನ್ಯೂ ಮಾಡಿದ್ದೀನಿ. ಸ್ಟಿಚಿಂಗ್ ಬಟ್ಟೆ ಬಂದಿದ್ದೀನಿ, ಮನೆಗೆ ಬೇಗ ಹೋಗಿ ಸ್ಟಿಚ್ ಮಾಡ್ತೀನಿ. simple blouse ಈ ಥರ ಲೇಸ್ ಇಟ್ಟಿದ್ದೀನಿ, ಹಾಗೆ ದಾರ ಅಷ್ಟೇ. ಸೊ ಇವಾಗ ಹುಕ್ಸ್ ಹಾಕೋಣ ಅಂತ ತಗೊಬಂದಿದ್ದೀನಿ. ನೋಡಿ, ಆಲ್ರೆಡಿ ರಿಂಗ್ಸ್ ಹಾಕಿದ್ದೀನಿ, ಎರಡು ಮೂರು, ಇನ್ನೂ ಎರಡು ರಿಂಗ್ಸ್ ಹಾಕೋಕ್ಕಿದೆ. ನೋಡಿ, ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಸೊ ರಿಂಗ್ಸ್ ಹಾಕ್ತಾ ಇದ್ದೆ, ಅಷ್ಟೊತ್ತಿಗೆ ನೆನಪಾಯಿತು ಹೀಗೆ ಒಂದು ವಿಡಿಯೋ ಮಾಡೋಣ ಅಂತ. ಸೊ ವಿಡಿಯೋ ಆನ್ ಮಾಡಿಕೊಂಡು ಕೂತಿದ್ದೀನಿ.
ಈಗ ಕೆಲವೊಂದು ಕೆಲವೊಂದು ಸಲ ನಮ್ಮ ಟೈಮನ್ನು ನಾವೇ ಕೊಟ್ಕೋಬೇಕಾಗುತ್ತೆ. ನಮಗೆ ಸಮಯ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ತುಂಬ ಇಂಪಾರ್ಟೆಂಟ್. ಈಗ ಒಂದು ಸಲ ಹೋಗಿದ್ದ ಟೈಮ್ ಮತ್ತೆ ನಮಗೆ ವಾಪಸ್ಸು ಸಿಗಲ್ಲ. ಸೊ ನಾವೇನು ಮಾಡಬೇಕಾಗತ್ತೆ, ನಮಗೋಸ್ಕರ ನಾವು ಸ್ವಲ್ಪ ಟೈಮ್ನ ಹೊಂದಿಸ್ಕೋಬೇಕಾಗತ್ತೆ. ನಾವೇನೆ ಟೈಮ್ ನಮಗೋಸ್ಕರ ಕಾಯಲ್ಲ, ನಾವೇ ಟೈಮನ್ನು ನಮಗೋಸ್ಕರ ಅಂತ ಸ್ವಲ್ಪ ಸೇವ್ ಮಾಡ್ಕೋಬೇಕು. ಹೀಗೆ ಏನು ಎಲ್ಲಿ ಸ್ವಲ್ಪ ನಮಗೆ ಟೈಮ್ ಸಿಗುತ್ತೋ ಆ ಟೈಮನ್ನು ನಮಗೋಸ್ಕರ ಅಂತಲೇ ಉಪಯೋಗಿಸ್ಕೋಬೇಕು. ಯಾಕೆಂದರೆ ಜೀವನದಲ್ಲಿ ನಮಗೆ ನಾವು ತುಂಬ ಇಂಪಾರ್ಟೆನ್ಸ್ ಕೊಡಬೇಕು. ಬೇರೆಯವರು ಇಂಪಾರ್ಟೆನ್ಸ್ ಕೊಡ್ತಾರೋ ಇಲ್ವೋ ಅದು ನಮಗೆ ನೆಸೆಸಿಟಿ ಇಲ್ಲ. ನಮಗೆ ನಾವು ಇಂಪಾರ್ಟೆನ್ಸ್ ಯಾವಾಗ ಕೊಟ್ಕೋತೀವೋ ಆವಾಗಲೇ ನಾವು ಲೈಫಲ್ಲಿ ಮುಂದೆ ಬರೋಕ್ಕಾಗೋದು. ಸೊ ಟೈಮ್ ವ್ಯಾಲ್ಯೂ ನನಗೆ ಮೊದಲೆಲ್ಲ ಇಷ್ಟು ಗೊತ್ತಿರಲಿಲ್ಲ. ಇವಾಗ ಟೈಮಿನ ವ್ಯಾಲ್ಯೂ ಏನು ಅಂತ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಎಂತ ಬೇಕು?
ಜ್ಯೂಸ್ ಪತ್ತು ರೂಪಾಯಿದ
ಪತ್ತು ರೂಪಾಯಿದ ಹೂ ಬೋಡ್ತುಲ.
ಒಂದು
ಕೋಲ್ಡ್ ಬೇಕಾ?
ಇವೇ ಇರೋದಾ?
ಒಂದು ಇದು ಇಪ್ಪತ್ತು.
ಅದು ಇಪ್ಪತ್ತು, ಅದೇ ದೊಡ್ಡ ಬಾಟ್ಲಿಗೆ ಇಪ್ಪತ್ತು ನೋಡಿ.
ಹಾಂ ಹಾಂ ಲಿಂಬು ಜ್ಯೂಸ್ ಎಲ್ಲ ಹತ್ತು, ಅದರಲ್ಲಿದೆ ನೋಡಿ.
ಇದು ಹತ್ತಾ?
ಹೌದು, ಅದಕ್ಕೆ ಹತ್ತು. ಕೇರಳದಲ್ಲ ಅದು. ಹ್ಞೂ,
ನಾಲ್ಕು ಕೊಡಿ.
ಅದರಲ್ಲಿ ಎರಡೇ ಇರೋದಾ?
ಹಾಂ, ಎರಡು ಮತ್ತು ಐದು ಕೊಡಿ.
ಕೊಡ್ಲಾ?
ನಾಳೆ ಕೊಡ್ತೀನಿ ಸಂಜೆ.
ಹ್ಞೂ, ಓಕೆ.
ಮಿಷನ್ ಹಾಳಾಗಿತ್ತು ಮಾರ್ರೆ, ಮಿಷನ್ ಹಾಳಾಗಿತ್ತಾ?
ಹಾಂ ಹಾಂ
ಕೆಲ್ಸಕ್ಕೆ ಹೋಗಿದ್ದೆ, ರಿಪೇರಿ ಮಾಡಿಸ್ಕೊ ಬಂದು ಈಗ ಮತ್ತೆ ಹೋಗ್ಬೇಕಂತ ಬಂತು.
ಅವನೆಲ್ಲಿ ತಮಣಿ ಇವತ್ತು ಬಂದೇ ಇಲ್ಲ ಈ ಕಡೆ ಇಲ್ವಾ?
ಇದ್ನಲ್ಲಿ ಈಗ ಆ ಕಡೆ ಹೋದ.
ಬಂದೇ ಇಲ್ಲ ಒಂದ್ಸಲ. ಇಲ್ಲಿ ಬಂದು ನಾನು ಮಾತಾಡ್ಸ್ಕೊಂಡು ಹೋಗ್ತೇನೆ, ಇವತ್ತು ಬಂದೇ ಇಲ್ಲ.
ಮಾತಾಡ್ಕೊಂಡು ಹೋದ್ಮೇಲೆ ನಿಮ್ಗೆ ಸಮಾಧಾನ ಅಲ್ಲ?
ಹೌದು.
ಸರಿ, ನಾಳೆ ಕೊಡ್ತೀನಿ.
ಹ್ಞೂ, ಆಯ್ತು. ಹೀಗೆ ಹೀಗೆ ಒಬ್ಬರು ಕಸ್ಟಮರ್ ಬಂದರು. ಸೊ ತುಂಬ ಖುಷಿ ಆಗುತ್ತೆ ನನಗೆ ಈ ಹೋಟ್ಲಲ್ಲಿ ವರ್ಕ್ ಮಾಡೋದಕ್ಕೆ. ಬ್ಯುಸಿನೂ ಇರ್ತೀನಿ ಒಂದೊಂದು ಸಲ ತುಂಬ, ಒಂದೊಂದು ಸಲ ಅಂದರೆ ತುಂಬ ಜನ ಬರ್ತಾ ಇರ್ತಾರಲ್ವ, ಅವ್ರ ಜೊತೆ ಮಾತು ಕಮ್ಯುನಿಕೇಟ್ ಮಾಡ್ತೀವಿ. ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಬಿಸ್ನೆಸ್ಸು ಚೆನ್ನಾಗಾಗುತ್ತೆ, ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ದೇವರ ಆಶೀರ್ವಾದ, ಹಾಗೆ ನಿಮ್ಮೆಲ್ಲರ ಹಾರೈಕೆ.
ಸೊ ಇವತ್ತು ನಾನೇನು ಒಂದು ಟಾಪಿಕ್ ತಗೊಬಂದಿದ್ದೀನಿ ಅಂದರೆ, ಈಗ ಎಷ್ಟೋ ಜನ ಎಷ್ಟೋ ಜನ ಲೇಡೀಸು ಮನೇಲೇ ಇರ್ತಾರೆ ಹೌಸ್ ವೈಫ್ ಆಗಿ ಅಲ್ವಾ. ಕೆಲವರಿಗೆ ಹೊರಗಡೆ ಹೋಗಿ ಕೆಲಸ ಮಾಡಬೇಕು ಅಂತ ಆಸೆ ಇರುತ್ತೆ, ಕೆಲವ್ರಿಗೆ ಹೌಸ್ ವೈಫ್ ಆಗಿ ಮನೇಲಿ ಇರೋಕ್ಕೆ ಇಷ್ಟ. ಮೊದಲು ನನಗೂ ಹಾಗೆ ಇತ್ತು, ನಾನು ಎಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ನನಗೆ ವರ್ಕ್ ಮಾಡೋದಷ್ಟು ಇಷ್ಟ ಇರಲಿಲ್ಲ. ಬಟ್ ಮಾಡಲೇಬೇಕು ಅಂದಾಗ ಮಾಡಬೇಕು. ಅದಕ್ಕೆ ಆ ಸಿಚುವೇಶನಿಗೆ ನಾವು ಚೇಂಜ್ ಆಗ್ತೀವಿ, ನಮ್ಮ ಮೆಂಟಾಲಿಟಿ ಚೇಂಜ್ ಆಗುತ್ತೆ. ಸೊ ನಾನು ಎಷ್ಟೋ ಜನ ಎಷ್ಟೋ ಜನಕ್ಕೆ ಹೊರಗಡೆ ಹೋಗಿ ದುಡಿಬೇಕು ಅಥವಾ ಸ್ವಂತವಾಗಿ ಏನಾದರೂ ಮಾಡಬೇಕು ಈ ಥರ ತುಂಬ ಆಸೆ ಇರುತ್ತೆ. ಬಟ್ ಅವ್ರಿಗೆ ಏನಾಗುತ್ತೆ ಅಂದರೆ ಅವ್ರ ಮನೇಲಿ ಸಪೋರ್ಟ್ ಸಿಗಲ್ಲ. ಮೇಯ್ನ್ ನಮಗೆ ಲೇಡೀಸ್ಗೆ ನಮ್ಮ ಹಸ್ಬೆಂಡ್ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ. ಸೊ ನಾನು ಎಲ್ರಿಗೂ ಏನು ಕೇಳ್ಕೊತೀನಿ ಅಂದರೆ, ಯಾರಿಗಾದ್ರೂ ಹೊರಗಡೆ ಹೋಗಿ ಏನಾದರೂ ಕೆಲಸ ಮಾಡಬೇಕು ಅಥವಾ ಏನಾದರೂ ಕಲಿಬೇಕು ಅಂತ ತುಂಬ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಯಾಕಂದರೆ ಅವರವರ ಜೀವನ ನಾಳೆ ನಾಳೆದ ಬಗ್ಗೆ ಬೇಡ, ಇವತ್ತು ಈ ಕ್ಷಣ ಹೇಗಿರುತ್ತೋ ಅಂತಲೂ ನಮಗೆ ಗೊತ್ತಿಲ್ಲ ಅಲ್ವಾ. ಹಾಗಾಗಿ ಅವರವರ ಕಾಲ ಮೇಲೆ ಅವ್ರವ್ರು ನಿಲ್ಲಬೇಕು. ಯಾ ಎಂಥ ಪರಿಸ್ಥಿತಿ ಬಂದರೂ ಅವರವರ ಜೀವನ ಅವ್ರವ್ರು ನಡ್ಸ್ಕೊಂಡು ಹೋಗೋ ರೀತಿ ಇರಬೇಕು. ಅದಕ್ಕೆ ನಾವು ಮುಖ್ಯವಾಗಿ ಯಾರು ಏನಾದರೂ ಮಾಡ್ತೀವಿ ಅಂದಾಗ ಅದಕ್ಕೆ ಸಪೋರ್ಟ್ ಮಾಡಿ. ಹೀಗೆ ಮನೇಲೇ ಕೂತ್ಕೊಂಡು ಮಾಡುವಂಥ ಎಷ್ಟೋ ಕೆಲಸಗಳಿದೆ. ನಾನು ಟೈಲರಿಂಗ್ ಬಗ್ಗೆನೇ ನಿಮಗೆ ತುಂಬ ಹಿಂದೆ ಹೇಳಿದ್ದೀನಿ. ಟೈಲರಿಂಗ್ ಅಂದರೆ ನಮಗೆ ಸ್ಟಿಚಿಂಗ್ ಪರ್ಫೆಕ್ಟಾಗಿ ಕಲ್ತಿರಲೇಬೇಕು ಅಂತ ಏನಿಲ್ಲ. ಅಟ್ಲೀಸ್ಟ್ ನಿಮಗೆ ಮಿಷನ್ ರನ್ ಮಾಡೋಕ್ಕೊಂದು ಗೊತ್ತಿದ್ದರೆ ಸಾಕು, ಅದರಲ್ಲೇ ನೀವು ಬೇಕಾದಷ್ಟು ಸಂಪಾದನೆ ಮಾಡ್ಬೋದು. ಫಿಟ್ಟಿಂಗ್ ಮಾಡ್ಬೋದು, ಫಾಲ್ ಹಾಕ್ಕೊಡೋದಾಗಿರ್ಬೋದು, ಸ್ಯಾರಿ ಸೈಡ್ ಸ್ಟಿಚಿಂಗ್ ಆಗಿರ್ಬೋದು, ಪಿಲ್ಲೋ ಕವರ್ ಸ್ಟಿಚ್ ಮಾಡೋದು, ಮ್ಯಾಟ್ಗಳನ್ನ ಸ್ಟಿಚ್ ಮಾಡೋದು, ಇಂಥವು ಮಾಡ್ಬೋದು. ಸೊ ಟೈಲರಿಂಗ್ ನಾವು ಫುಲ್ ಕಲ್ತಿಲ್ಲ ಅನ್ನೋರು ಸಹ ಟೆನ್ಷನ್ ಮಾಡೋದು ಬೇಡ. ಒಂದು ಮಿಷನ್ ತಂದು ಇಟ್ಕೊಂಡು ಮನೇಲೇ ನೀವು ನಿಮ್ಮ ನಿಮ್ಮ ಮನೆ ಖರ್ ನಿಮ್ಮ ಖರ್ಚಿಗೆ, ನಿಮ್ಮ ಸ್ವಂತ ಖರ್ಚಿಗೆ, ಕೆಲವೊಂದು ಪರ್ಸ್ನಲ್ ಖರ್ಚುಗಳಿರುತ್ತೆ ನಮಗೆ ಲೇಡೀಸ್ಗೆ, ಅದಕ್ಕಾದರೂ ಆಗೋವಷ್ಟು ನಾವು ನಮಗೆ ಯೂಸ್ ಆಗುತ್ತೆ ಆ ದುಡಿಮೆ. ಸೊ ಎಲ್ಲ ಅನ್ಕೋಬೋದು, ಏನು ಎಲ್ಲ ವಿಡಿಯೋದಲ್ಲೂ ಬರೀ ದುಡಿಯೋದನ್ನೇ ಹೇಳ್ತಾರೆ, ದುಡಿಯೋದನ್ನೇ. ಹೌದು, ಯಾಕೆ ಹೇಳ್ತೀನಿ ಅಂದರೆ ದುಡಿಮೆ, ದುಡ್ಡು ಎಷ್ಟು ಇಂಪಾರ್ಟೆಂಟ್ ಅಂತ ನಾವು ಒಬ್ಬೊಬ್ಬರೇ ಸಿಂಗಲ್ ಆಗಿರ್ತೀವಲ್ವ, ಆವಾಗ ಗೊತ್ತಾಗಲ್ಲ. ಯಾವಾಗ ನಾವು ಫ್ಯಾಮಿಲಿ ಆಗ್ತೀವಿ ನೋಡಿ, ಮದುವೆ ಆಗಿ ಮಕ್ಕಳು ಆಗುತ್ತೆ, ಆವಾಗ ನಿಮಗೆ ದುಡಿಮೆ ದುಡ್ಡಿನ ಬೆಲೆ ಗೊತ್ತಾಗೋದು. ನನಗೆ ಗೊತ್ತಾಗಿದ್ದೆ ಆವಾಗ. ಸೊ ಎಲ್ಲರೂ ಹೀಗೆ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಸಿಂಗಲ್ ಆಗಿರುವಾಗ ಏನಾಗುತ್ತೆ ಗೊತ್ತಾ, ನಾವು ಬಿಂದಾಸಾಗಿ ಹಾಯಾಗಿ ಖರ್ಚು ಮಾಡಿಕೊಂಡು ಖುಷಿಯಾಗಿ ಇದ್ಬಿಡ್ತೀವಿ. ಮ್ಯಾರೇಜ್ ಆದಮೇಲೆ ಹಾಗಾಗಲ್ಲ. ಸೊ ನಾನು ಎಲ್ಲ ಹೆಣ್ಮಕ್ಳಿಗೂ ಹೇಳೋದು ಇಷ್ಟೇ, ಹೆಣ್ಮಕ್ಳು ಗಂಡ್ಮಕ್ಳು ಯಾರಾದರೂ ಅಷ್ಟೇ, ನೀವೇನು ದುಡಿತೀರಾ ಅಲ್ವಾ, ಅದರಲ್ಲಿ ಒಂದಿಷ್ಟು ಭಾಗನಾದರೂ ಸೇವಿಂಗ್ಸ್ ಅಂತ ಇಡಲೇಬೇಕು. ನಾನು ನಾನು ಆ ಕೆಲಸ ಮಾಡಿಲ್ಲ, ಸೇವಿಂಗ್ಸು ಮಾಡಿಲ್ಲ. ಅದು ನನ್ನ ಲೈಫಲ್ಲಿ ನಾನು ಮಾಡಿರೋ ದೊಡ್ಡ ತಪ್ಪು. ಯಾಕೆ ಅಂದರೆ ಸೇವಿಂಗ್ಸ್ ಅನ್ನೋದು ನಮಗೆ ತುಂಬ ಮುಖ್ಯ ಆಗುತ್ತೆ. ನೀವು ಒಂದು ನೂರು ರೂಪಾಯಿ ದುಡಿತೀರಾ ಅಂತ ಇಟ್ಕೊಳ್ಳಿ, ಡೈಲಿ ಒಂದು ನೂರು ರೂಪಾಯಿ ದುಡಿದ್ರೆ ನೀವು ಅಟ್ಲೀಸ್ಟ್ ಅದರಲ್ಲೊಂದು ಫಿಫ್ಟಿ ಫಾರ್ಟಿ ರುಪೀಸ್ನಾದರೂ ಸೇವಿಂಗ್ಸ್ ಅಂತ ಇಡಬೇಕು. ಸೇವಿಂಗ್ಸ್ ಇಟ್ಕೊಂಡ್ರೇ ನಾಳೆ ನಾವು ಬದುಕಿರ್ತೀವೋ ಇಲ್ವೋ, ಅಥವಾ ಅದು ಯಾ ಯಾರಿಗೆ ಸಿಗುತ್ತೋ ಇಲ್ವೋ ಅದೆಲ್ಲ ಯೋಚನೆ ಬಿಟ್ಬಿಡಿ. ನಾವಿಲ್ದಿದ್ರೆ ನಮ್ಮ ಮಕ್ಕಳಿಗಾದರೂ ಸಿಗುತ್ತೆ ಅಲ್ವಾ? ಸೊ ಸೇವಿಂಗ್ಸ್ ಇಡಬೇಕು. ನಾನು ಅದನ್ನು ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ದೀನಿ. ನಾನು ದುಡಿಯೋಕ್ಕೆ ಶುರು ಮಾಡಿ ಈಗ ನನ್ನ ಮ್ಯಾರೇಜ್ ಆಗಿ ಸಿಕ್ಸ್ ಇಯರ್ಸ್ ಆಯಿತು. ನಾನು ಓನಾಗಿ ನನ್ನ ಬಿಸ್ನೆಸ್ ಶುರು ಮಾಡಿ ಒಂದು ತ್ರೀ ಫೋರ್ ಫೋರ್ ಇಯರ್ಸ್ ಆಯ್ತು ಅಷ್ಟೇ. ಫೋರ್ ಇಯರ್ಸಲ್ಲಿ ನಾನು ಈ ಇಯರ್ಸಿಂದ ನಾನು ಸೇವಿಂಗ್ಸ್ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಯಾಕಂದರೆ ನಮಗೆ ಸೇವಿಂಗ್ಸ್ ಮಾಡೋವಷ್ಟು ಅದಕ್ಕಿಂತ ಜಾಸ್ತಿ ಖರ್ಚುಗಳೇ ಇರ್ತಾಯಿತ್ತು. ಬಟ್ ಎಷ್ಟೇ ಖರ್ಚಿದ್ರು ಕೆಲವೊಂದು ಸಲ ನಮ್ಮ ಸೇವಿಂಗ್ಸಿಗೆ ಅಂತಲೇ ನಾವು ಒಂದು ಸ್ವಲ್ಪನಾದರೂ ಎತ್ತಿಟ್ಕೋಬೇಕಾಗುತ್ತೆ. ಸೊ ಇದೊಂದು ಯಾವಾಗಲೂ ಇದೊಂದು ಯಾವಾಗಲೂ ನೆನಪಿಡಿ, ಸೇವಿಂಗ್ಸ್ ನಮಗೆ ತುಂಬ ಮುಖ್ಯ ಆಗುತ್ತೆ, ಆಯಿತಾ? ಹಾಗೆ ನೀವು ನೀವೇನಾದರೂ ಕಲಿಬೇಕು ಅನ್ನೋ ಇದಿದ್ರೆ ನೀವು ಹೊರಗಡೆ ಹೋಗೇ ಕಲಿಬೇಕು ಅಂಥದ್ದೇನಿಲ್ಲ. ಇವಾಗ ಯೂಟ್ಯೂಬಲ್ಲಿ ಎಷ್ಟೊಂದು ಆನ್ಲೈನ್ ಕ್ಲಾಸಸ್ಗಳು ಬರುತ್ತೆ, ಟೈಲರಿಂಗಿಂದು ಬರುತ್ತೆ, ಕುಚ್ಚು ಹಾಕೋದು ಬರುತ್ತೆ, ಇದು ನೆಟ್ಟಿಂಗ್ ಮಾಡೋದು ಬರುತ್ತೆ, ನಿಮಗೆ ಇದು ಕುಕ್ಕಿಂಗ್ ರೆಸಿಪಿ ಚಾನಲ್ ಇದೆಲ್ಲ ಇದರಲ್ಲೆಲ್ಲ ನೋಡಿ ನಿಮಗೆ ಕುಕ್ ಮಾಡೋದು ಬರುತ್ತೆ. ನೀವೇ ಸ್ವತಃ ಒಂದು ವೀಡಿಯೋಸ್ ವೀಡಿಯೋ ಮಾಡೋದನ್ನು ಕೂಡ ಶುರು ಮಾಡ್ಬೋದು. ಆದರೆ ಯಾವುದಕ್ಕೂ ನಮಗೆ ಮೊದಲು ಮನಸ್ಸಿರಬೇಕು, ನಾವು ಮಾಡ್ತೀವಿ ಮಾಡಬೇಕು ಅನ್ನೋ ಒಂದು ಛಲ ಇರಬೇಕು. ನಿಮ್ಮನ್ನು ನೋಡಿ ಆಡ್ಕೊಳ್ಳೋರು ಹೀಯಾಳ್ಸೋರು ಎಷ್ಟೋ ಜನ ಇರ್ತಾರೆ, ಆದರೆ ನಿಮ್ಮ ಕಾಲು ಎಳೆಯೋರು ತುಂಬ ಜನ ಇರ್ತಾರೆ. ಅವ್ರು ಯಾವಾಗಲೂ ನಿಮ್ಮ ಕಾಲು ಕೆಳಗೆ ಇರ್ತಾರೆ, ನಾವು ಮೇಲಿರ್ತೀವಿ. ಅಷ್ಟೊಂದು ತಲೇಲಿ ಇಟ್ಕೋಬೇಕು ಅಷ್ಟೇ. ಯಾಕಂದರೆ ನಮ್ಮ ಜೀವನಕ್ಕೆ ಆಡ್ಕೊಳ್ಳೋರು ಯಾರೂ ಬರಲ್ಲ ನಾಳೆ. ನಾವೇನು ಕಷ್ಟಪಟ್ಟು ಮಾಡಿರ್ತೀವೋ ಅದೇ ಬರೋದು ನಮಗೆ. ಸೊ ನಾವು ಹಾಗೆ ಇನ್ನೊಂದು ವಿಷಯ ಏನು ಅಂದರೆ, ಜೀವನದಲ್ಲಿ ನಮಗೆ ಏನು ಸಿಗುತ್ತೆ ಅದರಲ್ಲೇ ನಾವು ಖುಷಿ ಪಡೋದನ್ನು ಕಲಿಬೇಕು ಮೊದಲನೇದಾಗಿ. ಎಷ್ಟೋ ಜನ ಅಯ್ಯೋ ನನಗೆ ನೆಮ್ಮದಿ ಇಲ್ಲ, ನನಗೆ ಖುಷಿ ಇಲ್ಲ, ನನ್ನ ಜೀವನ ಹಾಗಿದೆ ಹೀಗಿದೆ, ದಯವಿಟ್ಟು ಆ ಥರ ಥಿಂಕ್ ಮಾಡಬೇಡಿ. ನಿಮಗಿಂತ ನಿಮಗಿಂತ ತುಂಬ ಕಷ್ಟದಲ್ಲಿರೋರು ಇರ್ತಾರೆ. ನಾವು ನಮ್ಮ ಜೀವನ ದೇವರು ನಮ್ಗೆ ಇಷ್ಟು ಕೊಟ್ಟಿದ್ದಾರಲ್ಲ ಅನ್ನೋ ಖುಷಿಯಲ್ಲೇ ನಾವು ಬದುಕಬೇಕು. ಕೆಲವೊಂದು ಚಿಕ್ಕ ಚಿಕ್ಕ ವಿಷಯನೂ ಸಂಭ್ರಮಿಸಬೇಕು ಅಲ್ವಾ? ಕೆಲವೊಂದು ಸಲ ನಮಗೋಸ್ಕರ ನಾವು ಟೈಮ್ ಕೊಡೋಕ್ಕಾಗದೆ ಹೋದಾಗ ತುಂಬ ಬೇಜಾರಾಗುತ್ತೆ. ಆದರೆ ಬೇಜಾರು ಮಾಡಿಕೊಳ್ಳದೆ ನಾವು ಎಲ್ಲಿ ನಮಗೋಸ್ಕರ ಟೈಮ್ ಸೇವ್ ಮಾಡ್ಕೋಬೋದು ಅದನ್ನು ಥಿಂಕ್ ಮಾಡಬೇಕು. ಯಾವ ಟೈಮನ್ನು ನಮಗೋಸ್ಕರ ನಾವು ತಗೋಬೇಕು, ನಮ್ಮ ಮಕ್ಕಳಿಗೋಸ್ಕರ ಟೈಮ್ ಕೊಡಬೇಕು, ಅದೆಲ್ಲ ನಾವೇ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಅದು ಬಿಟ್ಟು ನನಗೆ ಟೈಮೇ ಸಿಗಲ್ಲ, ಟೈಮ್ ಇಲ್ಲ ಅಂತ ಕೊರಗಬಾರ್ದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನೋಡಿ ಹುಕ್ಸ್ ಹಾಕ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನನ್ನ ಕೆಲಸನೂ ಫಿನಿಶ್ ಆಯಿತು. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನಾನು ಬಟನ್ ಹಾಕೋದು ಫಿನಿಶ್ ಮಾಡಿದೆ. ಹೀಗೆ ಟೈಮ್ ಸಿಕ್ಕಾಗ ನಮ್ಮ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಂಡು ಬಿಡಬೇಕು. ಸೊ ಇದು ನನ್ನ ಪಾರ್ಟ್ ಟೈಮ್ ಜಾಬಿನ ಥರ, ಬಟ್ ಹೆವಿ ಆಗುತ್ತೆ ಒಂದೊಂದು ಸಲ. ಸ್ಟಿಚಸ್ಗೆ ಸ್ಟಿಚಸ್ಗೆ ತುಂಬ ಬಟ್ಟೆಗಳು ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆವಾಗ ನಾವೇ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ನೋಡಿ ಹುಕ್ಸು ಹಾಗೆ ರಿಂಗ್ಸ್. ಸ್ಲೀವ್ಗೆ ನಾನು ಈ ಥರ ಡಿಸೈನ್ ಕೊಟ್ಟಿದ್ದೀನಿ ನೋಡಿ. ಬ್ಯಾಕ್ ಫುಲ್ಲು ಹೀಗೆ ಲೇಸು, ಹಾಗೆ ಫ್ರಂಟ್ ಒಂದು ಸೈಡು ಲೇಸ್ ಕೊಟ್ಟಿದ್ದೀನಿ ಈಗ ರೈಟ್ ಸೈಡ್ಗೆ. ಲೆಫ್ಟ್ ಸೈಡು ನಮ್ಮದು ಪಲ್ಲು ಕವರ್ ಆಗುತ್ತಲ್ಲ, ಸೆರಗು ಕವರ್ ಆಗುತ್ತಲ್ಲ, ಸೊ ರೈಟ್ ಸೈಡ್ಗೆ ಈ ಥರ ಡಿಸೈನು, ಹಾಗೆ ಸ್ಲೀವ್ಗೆ ಈ ಥರ ಡಿಸೈನ್. ಬ್ಲೌಸ್ ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ, simple blouse ಆದರೆ ಬೇಗ ಬೇಗ ಸ್ಟಿಚ್ ಮಾಡ್ಬೋದು. ಈ ಥರದ್ದೆಲ್ಲ ಆದರೆ ಸ್ವಲ್ಪ ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಟೈಮ್ ತಗೊಳುತ್ತೆ.
ಸೊ ನೀವು ಯಾರಾದರೂ ವೀಡಿಯೋಸ್ ಮಾಡೋರು, ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿರೋರು ಖಂಡಿತ ಮಾಡಿ. ಅವ್ರೇನಂತಾರೆ ಇವ್ರೇನಂತಾರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂರಬೇಡಿ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂತ್ರೆ ನಾವು ಎಲ್ಲಿರ್ತೀವೋ ಅಲ್ಲೇ ಇರ್ತೀವಿ, ನಾವು ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಹೇಳೋರು ಹೇಳ್ತಾ ಇರಲಿ, ನಮ್ಮ ಕೆಲಸ ನಾವು ಮಾಡೋಣ. ನಮ್ಮ ಕೆಲಸ ನಾವು ಮಾಡಿದರೆ ಭಗವಂತ ಅದಕ್ಕೆ ಏನು ಪ್ರತಿಫಲ ಕೊಡಬೇಕು ಅದು ಖಂಡಿತ ಕೊಟ್ಟೇ ಕೊಡ್ತಾನೆ. ಹಾಗೆ ನೆಕ್ಸ್ಟ್ ನಾನು ಇನ್ನೊಂದು ಬ್ಲೌಸ್, ಡಿಸೈನ್ ಬ್ಲೌಸ್ ಸ್ಟಿಚ್ ಮಾಡೋದಿದೆ. ಸೊ ಅದನ್ನು ನಾನು ಸ್ಟಿಚಿಂಗ್ ಸಮೇತ ನಿಮಗೆ ವಿಡಿಯೋ ತೋರಿಸ್ತೀನಿ, ಕಟ್ಟಿಂಗ್ ಹೇಗೆ, ಸ್ಟಿಚಿಂಗ್ ಹೇಗೆ ಅನ್ನೋದನ್ನು. ನನ್ನ ನಾನು ಅದ್ರ ಮೇಲೆ ತುಂಬ ಬ್ಲೌಸ್ ಸ್ಟಿಚ್ ಮಾಡಿದೆ, ಬಟ್ ನನಗೆ ವೀಡಿಯೋ ಮಾಡ್ಕೊಳ್ಳೋವಷ್ಟು ಟೈಮ್ ಇರಲಿಲ್ಲ. ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಬ್ಲೌಸ್ಗಳು. ಸೊ ಇಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ ಅಲ್ಲಿ ಅಲ್ಲಿ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡಿ ಇಲ್ಲಿ ತಂದು ಹುಕ್ಸ್ ಹಾಕೋದು, ಇದೇ ಟೈಮ್ ಆಗೋಯ್ತು. ಒನ್ ಮಂತ್ ಅಂತೂ ನನಗೆ ತುಂಬ ಹೆವಿ ಆಯಿತು, ಟೈಮೇ ಸಿಗ್ತಾ ಇಲ್ಲ ನನಗೆ ಸ್ವಲ್ಪನೂ. ಬಟ್ ಈಗ ಟೂ ಮಂತಿಂದ ನಾನೇ ಸ್ವಲ್ಪ ಟೈಮ್ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾ ಇದ್ದೀನಿ. ಈ ಟೈಮಿಗೆ ಈ ಕೆಲಸ ಮಾಡಬೇಕು, ಈ ಟೈಮಿಗೆ ನನ್ನ ಮಗನಿಗೆ ಟೈಮ್ ಕೊಡಬೇಕು, ನಮ್ಮ ಅತ್ತೆಗೆ ಟೈಮ್ ಕೊಡಬೇಕು, ಅವರು ಹುಷಾರಿಲ್ಲದೆ ಇರೋರಲ್ವ. ಸೊ ಸಂಜೆ ಹೊತ್ತಿಗೆ ಹೋಗಿ ಸ್ವಲ್ಪ ಹೊತ್ತು ನನ್ನ ಮಗನ ಜೊತೆ ಎಲ್ಲ ಆಟ ಆಡಿ ಅವ್ನಿಗೇನು ಓದಿಸ್ಬೇಕು ಬರ್ಸ್ಬೇಕು ಎಲ್ಲ ಬರೆಸಿ ಆಮೇಲೆ ನನ್ನ ಕೆಲಸ ನಾನು ಶುರು ಮಾಡೋದು. ಹಾಗೆ ನಮಗೆ ಟೈಮ್ ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ನಾನು ಹೇಗೆ ಟೈಮ್ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ನೆಕ್ಸ್ಟು ನೆಕ್ಸ್ಟ್ ವಿಡಿಯೋ ನಾನು ಬ್ಲೌಸು ಡಿಸೈನ್ ಬ್ಲೌಸ್ ಸ್ಟಿಚ್ ಮಾಡೋದನ್ನು ನಾನು ತೋರಿಸ್ತೀನಿ, ಹಾಕ್ತೀನಿ ವಿಡಿಯೋ. ದಯವಿಟ್ಟು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಖಂಡಿತ ನಾನು ಸ್ಟಿಚಿಂಗ್ ವಿಡಿಯೋನು ನೋಡಿ, ಹಾಗೆ ಡೈಲಿ ವ್ಲಾಗ್ನು ನೋಡಿ. ಸೊ ಇಷ್ಟು ಹೇಳ್ತಾ ನಾನು ವ್ಲಾಗ್ ಇವತ್ತು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Okay, take care, bye. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ಎಂಡ್ವರೆಗೂ ನನ್ನ ವೀಡಿಯೋ ನೋಡಿ, ಖಂಡಿತ ನಿಮಗೆ ಉಪಯೋಗ ಆಗ್ಬೋದು ನನ್ನ ವೀಡಿಯೋಯಿಂದ. ಸೊ ಹಾಗೆ ಶೇರ್ ಮಾಡಿ, like, share and comment. Okay, bye.